ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತಿನ ಇಂಪಾರ್ಟೆಂಟ್ ಆಗಿರುವಂತಹ ಬ್ರೇಕಿಂಗ್ ನ್ಯೂಸ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ಇವತ್ತು ಹಲವು ಕಂಪನಿಗಳು ತಮ್ಮ ಕ್ಯೂ ತ್ರೀ ರಿಸಲ್ಟ್ ಅನ್ನು ಕೂಡ ಅನೌನ್ಸ್ ಮಾಡಿದ್ದಾವೆ. ಅದನ್ನು ಕೂಡ ಓವರ್ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಸಾಕಷ್ಟು ಸುದ್ದಿಗಳನ್ನು ನಾನು ಕವರ್ ಮಾಡ್ತಾ ಇದ್ದೀನಿ. ಹಾಗೆ ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲನೇ ನ್ಯೂಸ್ ಅನ್ನು ನೋಡಿದ್ರೆ, ಇವತ್ತು ಒಂದು ಇಂಪಾರ್ಟೆಂಟ್ ನ್ಯೂಸ್ ಬರೋದಿತ್ತು. ನಿನ್ನೆ ನಮ್ಮ ಇನ್ಫ್ಲೇಷನ್ ಡೇಟಾ ರಿಲೀಸ್ ಆಗಿತ್ತು. ಇವತ್ತು U S inflation data release ಆಗೋದು ಬಾಕಿ ಇತ್ತು. ರಿಲೀಸ್ ಆಗಿದೆ, ನೋಡಬಹುದು. U S inflation picks up in December, though underlying price pressures ease slightly. Inflation ಜಾಸ್ತಿ ಆಗಿದೆ, ಬಟ್ ಪ್ರೈಸ್ ಪ್ರೆಷರ್ ಏನಿದೆ ಸ್ವಲ್ಪ ಕಡಿಮೆ ಆಗಿದೆ ಅಂತಾನೆ ಹೇಳ್ಬೋದು. ಬಟ್ ಕಳೆದ ತಿಂಗಳೇನಿತ್ತು ಅದಕ್ಕಿಂತ ಜಾಸ್ತಿ ಆಗಿದೆ ಈ ಸಲದ ಇನ್ಫ್ಲೇಷನ್ ಡೇಟಾ. ಹಾಗಾದ್ರೆ ಎಸ್ಟಿಮೇಷನ್ ಎಷ್ಟಿತ್ತು, ಎಷ್ಟು ಬಂದಿತ್ತು, ಅದನ್ನು ನೋಡೋಣ. ನೋಡಬಹುದು, ಟೂ ಪಾಯಿಂಟ್ ನೈನ್ ಪರ್ಸೆಂಟ್ ಈಗ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗಾದ್ರೆ ಎಸ್ಟಿಮೇಷನ್ಸ್ ಎಷ್ಟಿತ್ತು ನೋಡಬಹುದು. ಫೋರ್ಕಾಸ್ಟ್ ಇದ್ದದ್ದು ಕೂಡ two point nine percent two point nine percent estimations ಇತ್ತು, ಟೂ ಪಾಯಿಂಟ್ ನೈನ್ ಪರ್ಸೆಂಟ್ ಬಂದಿದೆ. ಆದ್ರೆ ಹಿಂದಿನ ತಿಂಗಳಿಗೆ ಹೋಲಿಸಿದ್ರೆ ನೋಡಬಹುದು, ಟೂ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಬಂದಿತ್ತು ಹಿಂದಿನ ತಿಂಗಳು, ಅದು ಟೂ ಪಾಯಿಂಟ್ ನೈನ್ ಪರ್ಸೆಂಟ್ ಇದೆ. ಈ ಒಂದು ಚೇಂಜ್ ಈ ಸಲದ ಇನ್ಫ್ಲೇಷನ್ ಡೇಟಾದಲ್ಲಿ ಆಗಿದೆ. ಇದು ಪಾರ್ಶಿಯಲಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮೊನ್ನೆ ತಾನೆ ಸ್ಟ್ರಾಂಗ್ ಜಾಬ್ ಮಾರ್ಕೆಟ್ ಬಗ್ಗೆ, ಫೆಡ್ ರೇಟ್ ಕಟ್ ಬಗ್ಗೆ ಸಾಕಷ್ಟು ಸುದ್ದಿಗಳು ಬಂದಿದ್ದು. ಆನಂತರ ಮಾರ್ಕೆಟ್ ಅಲ್ಲಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದ್ದು because of strong market. ಯಾಕಂದ್ರೆ ಸ್ಟ್ರಾಂಗ್ ಜಾಬ್ ಮಾರ್ಕೆಟ್ ಕಂಡು ಬಂತು ಅಂತಂದ್ರೆ ಇನ್ಫ್ಲೇಷನ್ ಸ್ಪೈಕ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಸ್ಪೈಕ್ ಜಾಸ್ತಿ ಪ್ರಮಾಣದಲ್ಲಾದ್ರೆ ಫೆಡ್ ರೇಟ್ ಕಟ್ ಮಾಡುವಂತ ಚಾನ್ಸಸ್ ಜಾಸ್ತಿ ಆಗುತ್ತೆ ಅಂತ. ಬಟ್ ಆ ರೀತಿ ದೊಡ್ಡ ಮಟ್ಟದಲ್ಲಿ ಏನ್ ಸ್ಪೈಕ್ ಆಗಿಲ್ಲ. ಎಸ್ಟಿಮೇಷನ್ಸ್ ಎಷ್ಟಿತ್ತು ಅಷ್ಟೇ ಪ್ರಮಾಣದಲ್ಲಿ ಬಂದಿದೆ. ಜೊತೆಗೆ ಒಂದು ಪ್ರೈಸ್ ಪ್ರೆಷರ್ಸ್ ಕೂಡ ಸ್ಲೈಟ್ಲಿ ರಿಲೀಸ್ ಆಗಿದೆ ಅಂತ ಹೇಳ್ಬೋದು, ಹೆಡ್ ಲೈನ್ ಅಲ್ಲಿ ಹೇಳೋ ಹಾಗೆ. ಹಾಗಾದ್ರೆ ಈ ಇನ್ಫ್ಲೇಷನ್ ಡೇಟಾಕ್ಕೆ ಅಮೆರಿಕನ್ ಮಾರ್ಕೆಟ್ ಯಾವ ರೀತಿ ರಿಯಾಕ್ಷನ್ ಮಾಡ್ತಿದೆ, ಇದನ್ನ ತಿಳ್ಕೊಳ್ಳೋದು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದ್ರೆ ಇದು ನಮ್ಮ ಮಾರ್ಕೆಟ್ ಮೇಲೂ ಕೂಡ ಇಂಪ್ಯಾಕ್ಟ್ ಅನ್ನು ಮಾಡುವಂತ ಚಾನ್ಸಸ್ ಇರುತ್ತೆ. ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಪಾಸಿಟಿವ್ ಇದೆಯಾ, ನೆಗೆಟಿವ್ ಇದೆಯಾ, ಅದನ್ನ ನಾವು ನೋಡಿದ್ರೆ ನೋಡಬಹುದು, ಅಮೆರಿಕನ್ ಮಾರ್ಕೆಟ್ ಈ ಇನ್ಫ್ಲೇಷನ್ ಡೇಟಾನ ತುಂಬಾ ಚೆನ್ನಾಗಿ welcome ಮಾಡಿದೆ ಅಂತ ಹೇಳ್ಬೋದು. ಸೆವೆನ್ ಹಂಡ್ರೆಡ್ ಪಾಯಿಂಟ್ಸ್ ಅಥವಾ one point six five percent rally Dow Jones ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇದು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಆಸ್ ಆಫ್ now create ಮಾಡಿದೆ. ಇನ್ನು ಈಗ ತಾನೇ ಮಾರ್ಕೆಟ್ ಓಪನ್ ಆಗಿದೆ, ತುಂಬಾ ಹೊತ್ತೇನಾಗಿಲ್ಲ. ಬಟ್ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಮಾರ್ನಿಂಗ್ ವಿಡಿಯೋದಲ್ಲಿ ಆಸ್ ಯೂಶುವಲ್ ನಾವು ನೋಡ್ತೀವಿ, ಆಗ ಗೊತ್ತಾಗುತ್ತೆ ಯಾವ ರೀತಿ ಕ್ಲೋಸಿಂಗ್ ಇರುತ್ತೆ ಅಂತ. ಈಗಂತೂ ಸೆವೆನ್ ಹಂಡ್ರೆಡ್ ಪಾಯಿಂಟ್ಸ್ ಅಪ್ ಅಲ್ಲಿ ಡೌ ಜೋನ್ಸ್ ಟ್ರೇಡ್ ಆಗ್ತಾ ಇದೆ. ತುಂಬಾ ಒಳ್ಳೆ ಪಾಸಿಟಿವ್ ಇಂಪ್ಯಾಕ್ಟ್ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಆಗಿದೆ ಅಂತಾನೆ ಹೇಳ್ಬೋದು. ನಂತರ ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, ಫೋರ್ ಹಂಡ್ರೆಡ್ ಪಾಯಿಂಟ್ಸ್ ಅಥವಾ two point one eight percent up ಅಲ್ಲಿ ಟ್ರೇಡ್ ಆಗ್ತಾ ಇದೆ. ಸೊ ಭರ್ಜರಿ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು ಈಗಿನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ. ಬಟ್ ಅಗೈನ್ ನಾನು ಸೇಮ್ ಪಾಯಿಂಟ್ಸ್ ರಿಪೀಟ್ ಮಾಡ್ತೀನಿ, ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಸದ್ಯಕ್ಕಂತೂ ಅಮೆರಿಕನ್ ಮಾರ್ಕೆಟ್ ಚೀರ್ ಮಾಡ್ತಿದೆ ಅಂತಾನೆ ಹೇಳ್ಬೋದು ಈ ಇನ್ಫ್ಲೇಷನ್ ಡೇಟಾ ನ್ಯೂಸ್ ಬಂದ ನಂತರ. ಸೊ ನೋಡೋಣ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ. ಮಾರ್ನಿಂಗ್ ವಿಡಿಯೋದಲ್ಲಿ ಆಸ್ ಯೂಶುವಲ್ ಚೆಕ್ ಮಾಡ್ತೀವಲ್ಲ, ಗೊತ್ತಾಗುತ್ತೆ. ಇನ್ನು ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಬರೋದಾದ್ರೆ ನೋಡಬಹುದು, Government likely to increase railway budget by fifteen to eighteen percent in F Y twenty six to accelerate roll out of Vande Bharat high speed bullet train sets. Big news ಅಂತ ಹೇಳ್ಬೋದು ರೈಲ್ವೆ ಸೆಕ್ಟರ್ಗೆ. ಇದೆಲ್ಲಾನು ಕೂಡ ಜಸ್ಟ್ ನ್ಯೂಸ್ ಗಳಷ್ಟೇ. ಇದು ನಿಜಾನ ಸುಳ್ಳ ಅಂತ ಗೊತ್ತಾಗೋದು ನಮಗೆ ಫೆಬ್ರವರಿ ಒಂದನೇ ತಾರೀಕು.
ಸೊ ಪ್ರತಿದಿನ ಕೂಡ ಒಂದಲ್ಲ ಒಂದು ಅಪ್ಡೇಟ್ಗಳು ಬರ್ತಾನೆ ಇರುತ್ತವೆ. ಬಟ್ ಬಿಗ್ ಪಾಸಿಟಿವ್ ನ್ಯೂಸ್ ಅಂತ ಹೇಳ್ಬೋದು ಈ ರೀತಿ ಏನಾದ್ರೂ ಚೇಂಜಸ್ ಆದ್ರೆ. ಯಾಕಂದ್ರೆ ರೈಲ್ವೆ ಬಜೆಟ್ ಅಲ್ಲಿ fifteen to eighteen percent up ಆಗೋದು ಅಂತಂದ್ರೆ ತುಂಬಾ ಒಳ್ಳೆ ಡೆವಲಪ್ಮೆಂಟ್ ಆಗುತ್ತೆ ರೈಲ್ವೆ ಸೆಕ್ಟರ್ ನ ಷೇರುಗಳಿಗೆ. ಅದರಲ್ಲೂ ಎಸ್ಪೆಷಲಿ ವಂದೇ ಭಾರತ್ ಹಾಗೂ high speed bullet train roll out ಮಾಡೋ ಕಾರಣಕ್ಕೆ ಎಷ್ಟು ಅಪ್ ಮಾಡಬಹುದು ಸರ್ಕಾರ ಅನ್ನೋ ಎಕ್ಸ್ಪೆಕ್ಟೇಷನ್ ಇದೆ. ಇದನ್ನು ನೋಡಿದ್ರೆ ಚಾನ್ಸಸ್ ಅಂತೂ ಇದ್ದೇ ಇರುತ್ತೆ. ಯಾಕಂದ್ರೆ ವಂದೇ ಭಾರತ್ಗೆ ಕಾಸ್ಟ್ ಅಂತೂ ಜಾಸ್ತಿ ಆಗುತ್ತೆ. ಹಾಗೆ ಹೈ ಸ್ಪೀಡ್ ಬುಲೆಟ್ ಟ್ರೈನ್ಸ್ ಅನ್ನ ಸರ್ಕಾರ ಜಾಸ್ತಿ ಮಾಡಬೇಕು ಅಂತಂದ್ರೆ ಕಾಸ್ಟ್ ಜಾಸ್ತಿ ಆದೇ ಆಗುತ್ತೆ. ಹಾಗಾಗಿ fifteen to eighteen percent up ಮಾಡ್ಲೇಬೇಕಾಗ್ಬೋದು ಅಥವಾ ಅದಕ್ಕಿಂತ ಜಾಸ್ತಿ ಮಾಡಿದ್ರು ಕೂಡ ಒಳ್ಳೇದೇ. ಬಟ್ ಬೇರೆಯವನ್ನು ಕೂಡ ಸರ್ಕಾರ ಮ್ಯಾನೇಜ್ ಮಾಡಬೇಕಾಗುತ್ತೆ. ಹಾಗಾಗಿ ಎಷ್ಟು ಪ್ರಮಾಣದಲ್ಲಿ ಜಾಸ್ತಿ ಮಾಡುತ್ತೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಇವರ ಫಿಸ್ಕಲ್ ಡೆಫಿಸಿಟ್ ಟಾರ್ಗೆಟ್ ಕೂಡ ತುಂಬಾನೇ ಕಡಿಮೆ ಇರುತ್ತೆ. ಅದೆಲ್ಲವನ್ನು ಕೂಡ ಹೆಲ್ದಿ ಲೆವೆಲ್ ಅಲ್ಲಿ ಮ್ಯಾನೇಜ್ ಮಾಡಬೇಕು ಅಂತಂದ್ರೆ ಒಂದ್ ಕಡೆಯಿಂದ ಕಿತ್ತು ಇನ್ನೊಂದ್ ಕಡೆ ಹಾಕ್ಬೇಕಾಗತ್ತೆ. ಹಾಗಾಗಿ ಇಲ್ಲಿ ಫಿಫ್ಟೀನ್ ಟು ಏಯ್ಟೀನ್ ಪರ್ಸೆಂಟ್ ಕೊಡ್ಬೇಕಂದ್ರೆ ಎಲ್ಲಿಂದ ಕಟ್ ಮಾಡಬಹುದು, ಅವು ಕೂಡ ಇಂಪಾರ್ಟೆಂಟ್ ಆಗುತ್ತೆ. So five to six percent up ಆದ್ರೆ ಬಿಗ್ ನ್ಯೂಸ್ ಆಗುತ್ತೆ ರೈಲ್ವೆ ಬಜೆಟ್. ಅಂತದ್ರಲ್ಲಿ ಫಿಫ್ಟೀನ್ ಟು ಏಯ್ಟೀನ್ ಪರ್ಸೆಂಟ್ ಅಂತಂದ್ರೆ ವೆರಿ ಬಿಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಬಟ್ ನೋಡೋಣ ಏನೆಲ್ಲ ಅಪ್ಡೇಟ್ಗಳು ಬರ್ತವೆ ಅಂತ. ಅದು ನಮಗೆ ಫೆಬ್ರವರಿ ಒಂದನೇ ತಾರೀಕಿಗೆ ಗೊತ್ತಾಗ ಅಲ್ಲಿವರೆಗೂ ಇವೆಲ್ಲನೂ ಕೂಡ ಜಸ್ಟ್ ಎಕ್ಸ್ಪೆಕ್ಟೇಷನ್ಸ್ ಆಗಿರುತ್ತೆ. ಇಲ್ಲಿ ನೋಡಬಹುದು, as part of the production plan for Vande Bharat train and rakes, Indian Railways expect to take delivery of nearly ninety trains in twenty twenty five after around sixty two trains were delivered in twenty twenty four. Twenty four ಅಲ್ಲಿ ಅರವತ್ತೆರಡು ಟ್ರೈನ್ಸ್ ಡೆಲಿವರ್ ಆಗಿದೆ. ನೆಕ್ಸ್ಟ್ ಟ್ವೆಂಟಿ ಫೈವ್ ಅಲ್ಲಿ ತೊಂಬತ್ತು ಟ್ರೈನ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದೆ ರೈಲ್ವೇಸ್. ಜೊತೆಗೆ ಹಲವಾರು ಹೊಸ ರೂಟ್ಸ್ ಕೂಡ ಲಾಂಚ್ ಆಗುತ್ತೆ. ಇದೆಲ್ಲವನ್ನು ಕೂಡ ಮೀಟ್ ಮಾಡಬೇಕು ಅಂತಂದ್ರೆ fifteen to eighteen percent budget hike ಮಾಡಬೇಕಾಗುತ್ತೆ ಅನ್ನೋದು ಈ ಎಕ್ಸ್ಪೆಕ್ಟೇಷನ್. ಬಟ್ ನೋಡೋಣ ಎಷ್ಟು ಮಟ್ಟಿಗೆ ಸರ್ಕಾರ ಇಲ್ಲಿ ನಿರ್ಧಾರವನ್ನ ತಗೊಳುತ್ತೆ ಅಂತ. ಇನ್ ಕೇಸ್ ಈ ರೀತಿ ಆದ್ರಂತೂ ಬಿಗ್ ಧಮಾಕ ಅಂತ ಹೇಳ್ಬೋದು ರೈಲ್ವೆ ಸೆಕ್ಟರ್ ನ ಷೇರುಗಳಿಗೆ. ನಂತರ ಚೀನಾದಿಂದ ಒಂದು ನ್ಯೂಸ್ ಬಂದಿದೆ ನೋಡಬಹುದು. Chinese trade surplus soars to one trillion dollar ahead of Trump return. Trade surplus ದೊಡ್ಡ ಪ್ರಮಾಣದಲ್ಲಿ ಜಾಸ್ತಿ ಆಗಿದೆ ಚೀನಾದು ನೋಡಬಹುದು. ಅಂದ್ರೆ ಚೀನಾ ಇಂಪೋರ್ಟ್ ಮಾಡ್ಕೊಳ್ಳೋದಕ್ಕಿಂತ ಎಕ್ಸ್ಪೋರ್ಟ್ ಮಾಡ್ತಿರೋದು ಒನ್ ಟ್ರಿಲಿಯನ್ ಡಾಲರ್ ಜಾಸ್ತಿ ಇದೆ ಇಂಪೋರ್ಟ್ ಗಿಂತ. ಭರ್ಜರಿ ಅಂತಾನೆ ಹೇಳ್ಬೋದು ಚೀನಾದ ಟ್ರೇಡ್ ಸರ್ಪ್ಲಸ್ ಇರೋದು. ಬಟ್ ನೆಕ್ಸ್ಟ್ ಮುಂದಿನ ದಿನಗಳಲ್ಲೂ ಕೂಡ ಇದೇ ರೀತಿ ಇರುತ್ತಾ, ಅದು ತುಂಬಾನೇ ಅನ್ಸರ್ಟೈಟಿಟಿಯನ್ನ ಕ್ರಿಯೇಟ್ ಮಾಡ್ತಾ ಇದೆ. ಯಾಕೆಂತಂದ್ರೆ ಟ್ರಂಪ್ ಟ್ರಂಪ್ ಬಂದ ಮೇಲೆ ಯಾವ ರೀತಿಯ ರಿಸ್ಟ್ರಿಕ್ಷನ್ಸ್ ಅನ್ನ ಚೀನಾದ ಮೇಲೆ ಹಾಕ್ತಾರೆ ಅದೆಲ್ಲವೂ ಕೂಡ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಮುಂದಿನ ದಿನಗಳಲ್ಲಿ ಎಷ್ಟೇ ದೊಡ್ಡ ಪ್ರಮಾಣದಲ್ಲಿ ಟ್ರೇಡ್ ಸರ್ಪ್ಲಸ್ ಇರುತ್ತಾ ಅನ್ನೋದು ಕ್ವಶನ್ ಮಾರ್ಕ್ ಆಗಿದೆ ಆಸ್ ಆಫ್ now. ನೋಡಬಹುದು, ಒಂಬೈನೂರ ತೊಂಬತ್ತೆರಡು billion dollar twenty twenty four ಅಲ್ಲಿ ತಲುಪಿದೆ ಚೀನಾದ ಟ್ರೇಡ್ ಸರ್ಪ್ಲಸ್. ಜೊತೆಗೆ ಇಲ್ಲೇ ನೋಡಬಹುದು, all eyes are January twenty, Trump first day in office. ನಾನು ಮಾರ್ನಿಂಗ್ ಒಂದು ಸ್ಟೇಟ್ಮೆಂಟ್ ಅನ್ನು ಕೂಡ ಇವ್ರದನ್ನ ಕವರ್ ಮಾಡಿದ್ದೆ, ಎಸ್ಪೆಷಲಿ ಟ್ಯಾಕ್ಸ್ ಬಗ್ಗೆ ನಮ್ಮ ಎಕ್ಸ್ ಚಾನಲ್ ಅಲ್ಲಿ, not in YouTube, X channel ಅಲ್ಲಿ. ಅಮೆರಿಕಾಗೆ ಹೋಗುವಂತ ವಸ್ತುಗಳ ಮೇಲೆ ಖಂಡಿತ ಟ್ಯಾಕ್ಸ್ ಅಂತೂ ಜಾಸ್ತಿ ಆದೇ ಆಗುತ್ತೆ ಹೊರಗಡೆಯಿಂದ. ಸೊ ಅದರಲ್ಲಿ ಏನ್ ಡೌಟ್ ಇಲ್ಲ ಅಂತ ಹೇಳ್ಬೋದು. ಅವರ ಸ್ಟ್ರಾಂಗ್ ಬಿಲೀಫ್ ಹೊರಗಡೆಯಿಂದ ಬರೋದಕ್ಕೆ ಟ್ಯಾಕ್ಸ್ ಹಾಕ್ಬೇಕು ಅನ್ನೋದು. ನೋಡೋಣ ಮುಂದುವರೆದು ಇನ್ನು ಏನೆಲ್ಲ ಅಪ್ಡೇಟ್ ಗಳನ್ನ ಟ್ರಂಪ್ ಅನ್ನ ಕೊಡ್ತಾರೆ ಅಂತ. ಸೊ ಚೀನಾಕ್ಕಂತೂ ಬಿಗ್ ಬ್ಯಾಡ್ ನ್ಯೂಸ್ ಯಾವಾಗ ಬೇಕಾದ್ರೂ ಬರ್ಬೋದು. ಅದು ಖಂಡಿತ ಇಂಡಿಯಾಕ್ಕೆ ಒಂದಷ್ಟು ಬೆನಿಫಿಟ್ ಅನ್ನು ಕೂಡ ತರುವಂತ ಚಾನ್ಸಸ್ ಆಸ್ ಆಫ್ now ಕಾಣ್ತಾ ಇದೆ. ಬಟ್ ನೋಡೋಣ ಎಷ್ಟು ಮಟ್ಟಿಗೆ ಅದನ್ನ ನಮ್ಮ ದೇಶ ಎನ್ಕ್ಯಾಶ್ ಮಾಡ್ಕೊಳ್ಳುತ್ತೆ ಅಂತ. ನಂತರ ಪವರ್ ಸೆಕ್ಟರ್ ಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ ನೋಡಬಹುದು. Power stock surge as India clocks record renewable energy growth in twenty twenty four.
ಪವರ್ ಸೆಕ್ಟರ್ ನ ಷೇರುಗಳಲ್ಲಿ especially last two three days ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನಿನ್ನೆ ಅಂತೂ ನಾವು ನೋಡಿದ್ವಿ, ಹಲವು ಷೇರುಗಳು, ಎಸ್ಪೆಷಲಿ ಅದಾನಿ ಗ್ರೀನ್ ಆಗ್ಬೋದು, ಅದಾನಿ ಪವರ್ ಆಗ್ಬೋದು, ಅಥವಾ P F C R E C ಆಗ್ಬೋದು, ಎಲ್ಲ ಕಡೆ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿತ್ತು. ಅದಕ್ಕೆ ಕಾರಣನೇ ಎರಡ್ ಸಾವಿರದ ಇಪ್ಪತ್ನಾಲ್ಕರ ರಿನ್ಯೂವಬಲ್ ಎನರ್ಜಿನಲ್ಲಿ ತುಂಬಾ ಒಳ್ಳೆ ಗ್ರೋತ್ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಬಹುದು, India's renewable energy capacity more than doubled in twenty twenty four. ಅಂದ್ರೆ an impressive hundred and thirteen percent growth ನೋಡಬಹುದು. ನೂರ ಹದಿಮೂರು ಪರ್ಸೆಂಟ್ ಗ್ರೋತ್ ನೋಡ್ಲಿಕ್ಕೆ ಸಿಕ್ಕಿದೆ ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ. ಮೂವತ್ತು ಗಿಗಾವ್ಯಾಟ್ ತಲುಪಿದೆ ರಿನ್ಯೂವಬಲ್ ಎನರ್ಜಿ ಜನರೇಷನ್. ತುಂಬಾ ಒಳ್ಳೆ ಗ್ರೋತ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಹಾಗಾಗಿ ಈ ಒಂದು ಅಪ್ಡೇಟ್ ಬಂದ್ಮೇಲೆ ಸೆಕ್ಟರ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಗ್ತಾ ನೋಡಬಹುದು. Ministry of New and Renewable Energy, which revealed that achieved a record high renewable energy generation in twenty twenty four. ತುಂಬಾ ಒಳ್ಳೆ ಡೆವಲಪ್ಮೆಂಟ್ ಅಂತ ಹೇಳ್ಬೋದು ಇದನ್ನ ನೋಡಬಹುದು. Other power stocks that join upward momentum: Adani Green Energy, N P C, Tata Power, Adani Power, J S W Energy, Torrent Power, S J V N, C E S C. ಹಾಗೆ ಇಲ್ಲೂ ಕೂಡ ನೋಡಬಹುದು, ಎನ್ ಟಿ ಪಿ ಸಿ ಆಗ್ಬೋದು, ಪವರ್ ಗ್ರಿಡ್ ಆಗ್ಬೋದು, ಕೋಲ್ ಇಂಡಿಯಾ ಎಲ್ಲವೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಅದಕ್ಕೆ ಪ್ರಮುಖ ಪವರ್ ಸೆಕ್ಟರ್ ಅಲ್ಲಿ ಕಂಡು ಬರ್ತಿರುವಂತಹ ಗ್ರೋತ್, ಎಸ್ಪೆಷಲಿ ರಿನ್ಯೂವಬಲ್ ಎನರ್ಜಿ ತುಂಬಾನೇ ಸದ್ದು ಮಾಡ್ತಿದೆ ಅಂತ ಹೇಳ್ಬೋದು. ಅದರಲ್ಲಿ ಸೋಲಾರ್ ಪವರ್ ನೋಡಬಹುದು, twenty four point five four gigawatt ಇದೆ, thirty three percent year on increase ಆಗಿದೆ. ಜೊತೆಗೆ ಬಯೋ ಎನರ್ಜಿ ಕೂಡ ತುಂಬಾ ಒಳ್ಳೆ ಗ್ರೋತ್ ಆಗಿದೆ ನೋಡಬಹುದು, ten point eight four gigawatt ನೋಡ್ಲಿಕ್ಕೆ ಸಿಗ್ತಾ ಇದೆ. ಅದು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ. ಅದೇ ಈಗ ಲೆವೆನ್ ಪಾಯಿಂಟ್ ತ್ರೀ ಫೈವ್ ಗಿಗಾವ್ಯಾಟ್ಗೆ ಅಪ್ ಆಗಿದೆ. ಇಲ್ಲೂ ಕೂಡ ಗ್ರೋತ್ ನೋಡ್ಲಿಕ್ಕೆ ಸಿಕ್ಕಿದೆ ಡಿಸೆಂಬರ್ ಟ್ವೆಂಟಿ ಟ್ವೆಂಟಿ ಫೋರ್ ಅಲ್ಲಿ. ಹೈಡ್ರೋ ಪವರ್ ಅಲ್ಲಿ ಸ್ವಲ್ಪ ಮಟ್ಟಿಗೆ ಗ್ರೋತ್ ಕಂಡು ಬಂದಿದೆ, ಫೋರ್ ಪಾಯಿಂಟ್ ನೈನ್ ನೈನ್ ಇಂದ ಫೈವ್ ಪಾಯಿಂಟ್ ಒನ್ ಗಿಗಾವ್ಯಾಟ್ಗೆ ಅಪ್ ಆಗಿದೆ ಕಳೆದ ವರ್ಷಕ್ಕೆ ಹೋಲಿಸಿದ್ರೆ. ರಿನ್ಯೂವಬಲ್ ಎನರ್ಜಿನಲ್ಲಿ ಅದರಲ್ಲೂ ಸೋಲಾರ್ ಪವರ್ ಅಲ್ಲಿ ಒಳ್ಳೆ ಗ್ರೋತ್ ನೋಡ್ಲಿಕ್ಕೆ ಸಿಕ್ಕಿದೆ. ವಿಂಡ್ ಪವರ್ ಕೂಡ ನೋಡಬಹುದು, three point four two gigawatt ತಲುಪಿದೆ ಈಗ. ಓವರ್ ಆಲ್ ರಿನ್ಯೂವಬಲ್ ಎನರ್ಜಿನಲ್ಲಿ ತುಂಬಾ ಒಳ್ಳೆ ಗ್ರೋತ್ ನೋಡ್ಲಿಕ್ಕೆ ಸಿಗ್ತಾ ಇರೋದು ರಿನ್ಯೂವಬಲ್ ಎನರ್ಜಿ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಸ್ಟಾಕ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಾರಣ ಆಗ್ತಾ ಇದೆ. ಇಂಟ್ರೆಸ್ಟ್ ಇರೋರು ಕಂಪನಿಗಳನ್ನ ಸ್ಟಡಿ ಮಾಡಬಹುದು. ಎಲ್ಲಿ ಗ್ರೋತ್ ಅಪರ್ಚುನಿಟಿ ಇದೆಯೋ, ಎಲ್ಲಿ ಒಳ್ಳೆ ಕರೆಕ್ಷನ್ ಆಗಿದೆಯೋ, ರಿಸಲ್ಟ್ ಅಲ್ಲಿ ಸ್ಟ್ರಾಂಗ್ ಬಂದಿದೆಯೋ ಅಂತ ಕಡೆ ಕಾನ್ಸಂಟ್ರೇಟ್ ಮಾಡಬಹುದು ಆ ಶೇರುಗಳನ್ನು ಕೂಡ. ನಂತರ ರಿಸಲ್ಟ್ ಕಡೆ ಬಂದ್ರೆ ಏರೋಫ್ಲೆಕ್ಸ್ ಇಂಡಸ್ಟ್ರೀಸ್ ನ ರಿಸಲ್ಟ್ ಅನೌನ್ಸ್ ಆಗಿದೆ. ನೋಡೋದು, ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಕ್ವಾರ್ಟರ್ಲಿ, ಇಯರ್ಲಿ ಎರಡು ಕಡೆ ಸೇಲ್ಸ್ ಅಲ್ಲಿ ಇಂಪ್ರೂವ್ಮೆಂಟ್ ಇದೆ, ಎಬಿಟ್ ಅಲ್ಲಿ ಇಂಪ್ರೂವ್ಮೆಂಟ್ ಇದೆ, ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಏರೋಫ್ಲೆಕ್ಸ್ ಇಂಡಸ್ಟ್ರೀಸ್ ನ ರಿಸಲ್ಟ್ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಅನೌನ್ಸ್ ಆಗಿದೆ. ಹಾಗಾಗಿ ನಾಳೆ ರಿಯಾಕ್ಷನ್ ನಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಅಬ್ಸರ್ವ್ ಮಾಡಬಹುದು, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಮಾಡಿದೆ ಕ್ಯೂ ತ್ರೀ ನಲ್ಲಿ. ನಂತರ ಪಂಜಾಬ್ ಅಂಡ್ ಸಿಂಧ್ ಬ್ಯಾಂಕ್ ನ ರಿಸಲ್ಟ್ ಕೂಡ ಅನೌನ್ಸ್ ಆಗಿದೆ. ಇಲ್ಲೂ ಕೂಡ ಪರ್ಫಾರ್ಮೆನ್ಸ್ ನೋಡಬಹುದು, ಚೆನ್ನಾಗಿದೆ. ಒಂದು ಸರ್ಕಾರಿ ಕಂಪನಿ, ಎಬಿಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಮಾಡಿದೆ. ಇದೊಂದು ಬ್ಯಾಂಕಿಂಗ್ ಸ್ಟಾಕ್ ಆಗಿರೋದ್ರಿಂದ ಕಂಪನಿಯ ಎನ್ ಪಿ ಎ ಕೂಡ ಒಂದ್ಸಲ ಚೆಕ್ ಮಾಡ್ಕೊಳ್ಬೇಕಾಗುತ್ತೆ. ನಂತರ H D F C Life Insurance, ಇದು during the market result announce ಆಯ್ತು. ಪರ್ಫಾರ್ಮೆನ್ಸ್ ನೋಡಬಹುದು, ಸೇಲ್ಸ್ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ ಇಯರ್ಲಿ, ಕ್ವಾರ್ಟರ್ ಎರಡು ಕಡೆ. ಬಟ್ ಎಬಿಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನೆಟ್ ಪ್ರಾಫಿಟ್ ಅಲ್ಲಿ ಇಯರ್ಲಿ ಅಪ್ ಆಗಿದೆ, ಕ್ವಾರ್ಟರ್ಲಿ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಇದೆ. ಈಗಾಗಲೇ ರಿಯಾಕ್ಷನ್ ಬಂದಿದೆ H D F C Life ಅಲ್ಲಿ. ನಂತರ ಎಲ್ ಟಿ ಟಿ ಎಸ್ ನ ರಿಸಲ್ಟ್ ಅನ್ನು ನೋಡಬಹುದು. ರೆವಿನ್ಯೂ ವೈಸ್ ಕಂಪನಿಯ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ, ಟ್ವೆಲ್ ಪರ್ಸೆಂಟ್ ಅಪ್ ಆಗಿದೆ. ಕ್ವಾರ್ಟರ್ಲಿ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ.
ಎಬಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. But net profit quarterly improvement ಇದೆ, ಇಯರ್ಲಿ ಸ್ವಲ್ಪ ಮಟ್ಟಿಗೆ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ನೆಲ್ಕೋ ರಿಸಲ್ಟ್ ನೋಡೋದು ಫ್ಲಾಟಿಶ್ ಇದೆ, ಇಯರ್ಲಿ ಕ್ವಾರ್ಟರ್ಲಿ ಫ್ಲಾಟಿಶ್ ಇದೆ. ಬಟ್ ಹಂಗೆ ನೋಡಿದ್ರೆ ಸ್ವಲ್ಪ ಡೌನ್ ಕೂಡ ಆಗಿದೆ ಅಂತ ಹೇಳ್ಬೋದು. ಏಯ್ಟಿ ಟೂ ಅಥವಾ ಏಯ್ಟಿ ತ್ರೀ ಇಂದ ಏಯ್ಟಿ ಕ್ರೋರ್ಸ್ಗೆ ಬಂದಿದೆ. ಎಬಿಟ್ ಅಲ್ಲಿ ಕ್ವಾರ್ಟರ್ಲಿ ಅಪ್ ಇದೆ ಪರ್ಫಾರ್ಮೆನ್ಸ್, ಇಯರ್ಲಿ ಡೌನ್ ಇದೆ. ನೆಟ್ ಪ್ರಾಫಿಟ್ ಅಲ್ಲೂ ಅಷ್ಟೇ ಕ್ವಾರ್ಟರ್ಲಿ ಅಪ್ ಇದೆ, ಇಯರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ. ನಂತರ ಬ್ಯಾಂಕ್ ಆಫ್ ಮಹಾರಾಷ್ಟ್ರದ ರಿಸಲ್ಟ್ ಅನೌನ್ಸ್ ಆಗಿದೆ. ನೋಡೋದು ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಸೇಲ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಎಬಿಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. Banking stock again N P S and provisioning ಅನ್ನ ಚೆಕ್ ಮಾಡ್ಕೊಳ್ಬಹುದು. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.